ಮೇ ಬಿ ಮೊದಲನೇ ಸಾರಿ ನನಗೆ ಸೀರಿಯಲಲ್ಲಿ ಆಪರ್ಚುನಿಟಿ ಸಿಕ್ಕಾಗ. ನೋವಿನ ಕ್ಷಣ ಸುಮಾರಿದೆ, ಜಾಸ್ತಿ ಅದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡಲ್ಲ. ನಾನು ಗೆದ್ದೆ ಅಂತ ನನಗೆ ಯಾವತ್ತೂ ಅನ್ನಿಸ್ಬಾರ್ದು. ನಾನು ಕೆಲಸ ಬಿಟ್ಟು ಏನೋ ಸಾಧಿಸ್ತೀನಿ ಅಂತ ಫಿಲಿಮ್ ಇಂಡಸ್ಟ್ರಿಗೆ ಬಂದಿದ್ದು. ಮೇ ಬಿ ಅದೇ ಅನಿಸುತ್ತೆ ಇಲ್ಲಿವರೆಗೂ, ಮುಂದೆ ಅದು ಸರಿಯಾಗಲಿ. ಒಬ್ಬರನ್ನ ಉಳಿಸ್ಕೋಬೇಕು ಅಂತ ಅನ್ನಿಸ್ದಾಗ ಸುಳ್ಳು ಹೇಳ್ತೀನಿ. ನನಗೆ ವಿರಾಮ ಅನ್ನೋದೇ ಇಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೆ ಇರ್ತೀನಿ. So that is not in my bucket list. ಒಬ್ಬ ಕಲಾವಿದ ಅಂತ ನೆನ್ಪಿಟ್ಕೋಬೇಕು. ಸಾಧನೆ ಅಂದರೆ ಸಾಧಿಸಕ್ಕಾಗದಿರುವಂಥದ್ದು. ಶೂನ್ಯ ಅಂದರೆ ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳೋದು. ದೈವತ್ವ. ನನ್ನ ಟೀಚರ್ ನನ್ನ ಮೊದಲ ಕ್ರಶ್. ಒಬ್ಬನೇ ಹೋಗೋದು ಆ ಥರ ಯಾವತ್ತೂ ಯೋಚನೆ ಮಾಡಿಲ್ಲ. Because ನಾನು ಯಾವಾಗಲೂ ಜನಗಳ ಜೊತೆ ಇರೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ತಾಯಿನ ಕ್ಷಮೆ ಕೇಳಬೇಕಷ್ಟೇ, ಏನಾದ್ರು ತಪ್ಪು ಮಾಡಿದರೆ, ಅವ್ರಿಗೆ ನೋವು ಮಾಡಿದರೆ. ಇಲ್ಲಿವರೆಗೂ ಸಕ್ಸಸ್. ಬೆಳೆ ಕಟ್ಟಕ್ಕಾಗ್ದಿರುವಂಥ ವಸ್ತುವನ್ನೇ ಕಲೆ. ಪ್ರೀತಿ. ಯಾರನ್ನು ನೋಯಿಸಬಾರ್ದು. ಜನಗಳಿಗೆ ಅರ್ಥ ಆಗದಿರುವಂಥ, ಜನಗಳಿಗೆ ಅರ್ಥ ಮಾಡ್ಸೋಕ್ಕಾಗದಿರುವಂಥದ್ದು. ನಾನು ಇರೋ ರೀತಿನೇ ನನಗಿಷ್ಟ, ಅದು ಹೆಮ್ಮೆ. ಅಗತ್ಯ. ತಾಯಿ ಅಂತ ಯಾವುದೂ ಇಲ್ಲ. ಅನ್ಕೊಂಡು ನಾನು ಸಾಧಿಸೋದು. ಕಾಯ್ತಾ ಇರ್ತೀನಿ. ಒಂಟಿತನ. ನಾನು ಆಹಾರ ಪ್ರಿಯ, ಏನು ಕೊಟ್ಟರು ತಿಂತೀನಿ. ನನಗೆ ಪುಸ್ತಕ ಓದೋ ಅಭ್ಯಾಸ ಇಲ್ಲ, ಸೊ ನನಗೆ ನನ್ನ ಪುಸ್ತಕನೇ ಈಗ ನೆಚ್ಚಿನ ಪುಸ್ತಕ. ಸ್ವಂತಿಕೆ. ತಾಯಿ. ಅಹಂ. ಕಷ್ಟ. ದೇವರು ನನ್ನ ಬಯಸಿದ್ನೆಲ್ಲ ಕೊಟ್ಟಿದ್ದಾನೆ, ಸೊ ಇನ್ನೂ ಏನು ಬಯಸುವಂಥದ್ದಿಲ್ಲ. ನಾನು ಅನ್ಕೊಂಡಿರೋದನ್ನೆಲ್ಲ ಸಾಧಿಸೋ ಹಾಗೆ ಮಾಡಪ್ಪ ಅಂತ ಕೇಳ್ತೀನಿ.